Hey guys, welcome back to my channel. ಇವತ್ತು ನಾನು ನಿಮಗೆ stylish ಮತ್ತೆ sexy ಆಗಿ ಕಾಣಕ್ಕೆ ನಾಲ್ಕು ಸಿಂಪಲ್ ಮತ್ತೆ ಸ್ಮಾಲ್ ಟೈನಿ ಡೀಟೇಲ್ಸ್ ಹೇಳ್ಕೊಡ್ತೀನಿ. ಯಾಕೆ ಅಂದ್ರೆ ಚಿಕ್ಕ ಚಿಕ್ಕ details matter the most. First simple trick, ನೀವು stylish ಮತ್ತೆ sexy ಆಗಿ ಕಾಣಬೇಕು ಅಂತಂದ್ರೆ expose your forearms. ಸಾಮಾನ್ಯವಾಗಿ ಎಲ್ಲರೂ ಸ್ಲೀವ್ಸ್ ನ ಮಡಿಸ್ತೀರಾ, ಬಟ್ ಅದು ನಿಮ್ ಫೋರ್ ಆರ್ಮ್ಸ್ ನ ಎಕ್ಸ್ಪೋಸ್ ಮಾಡೋಷ್ಟಿರಲ್ಲ. ಎಕ್ಸಾಂಪಲ್ ನೋಡಿ, ಇಲ್ಲಿ ನನ್ನ ಸ್ಲೀವ್ ತುಂಬಾ ಉದ್ದ ಇದೆ, but the problem is forearms ನ ಎಕ್ಸ್ಪೋಸ್ ಮಾಡ್ತಾ ಇಲ್ಲ. ಸೊ ನಾನೇನ್ ಮಾಡ್ತೀನಿ, ಸಿಂಪಲ್ ಆಗಿ ಎರಡ್ ಸತಿ ಮೇಲ್ ಮಡಿಸ್ತೀನಿ. See, before, after, before, after. So exposing your forearms is one of the simple and tiniest detail to look sexy, because research ಪ್ರಕಾರ ಪ್ರೂವ್ ಆಗಿರೋದು ಏನಂದ್ರೆ women love exposed forearms. Next easy and simple trick, ನಿಮ್ ಸ್ಟೈಲ್ ನ 5 ಇಂದ 10.5 ತಗೊಂಡು ಹೋಗೋದು ಯಾವ್ದು ಅಂತಂದ್ರೆ exposing your man cleavage. Cleavage ಅಂದ್ರೆ ನಿಮ್ಗೆ ಗೊತ್ತು, ಅದನ್ನ ನಾನ್ ನಿಮ್ಗೆ ಹೇಳ್ಕೊಡ್ಬೇಕಾಗಿಲ್ಲ. ನೀವು ಕ್ಯಾಶುಯಲ್ ಆದ್ರೂ ಹಾಕಿ, ಫಾರ್ಮಲ್ಸ್ ಆದ್ರೂ ಹಾಕಿ, it doesn't matter. ನೀವು ಫಸ್ಟ್ ಬಟನ್ ನ ಯಾವಾಗ್ಲೂ ಈ ತರ ಓಪನ್ ಮಾಡೋದ್ರಿಂದ ಅದು ನಿಮ್ ಲುಕ್ಗೆ ಒಂದು ರಗಡ್ನೆಸ್ ಕೊಡುತ್ತೆ, ಅದು ನಿಮ್ ಸ್ಟೈಲ್ ನ ನೆಕ್ಸ್ಟ್ ಲೆವೆಲ್ ಎಲಿವೇಟ್ ಮಾಡುತ್ತೆ. ಥರ್ಡ್ ಈಸಿಯೆಸ್ಟ್ ಟ್ರಿಕ್, ನಿಮ್ ಪ್ಯಾಂಟ್ ಕಫ್ ನ ಫೋಲ್ಡ್ ಮಾಡೋ ಅಂಥದ್ದು. ಯಾವಾಗ್ಲೂ ಪ್ಯಾಂಟ್ ನ ತಗೊಂಡೋಗಿ ನಿಮ್ ಟೈಲರ್ ಹತ್ರ ಆಲ್ಟ್ರೇಷನ್ ಮಾಡಿಸಿ, ಇಲ್ಲ ಅಂದ್ರೆ ನೀವು ಈ ಟ್ರಿಕ್ ಯೂಸ್ ಮಾಡ್ಬೋದು. ನೀವು ನಿಮ್ ಪ್ಯಾಂಟ್ ಕಫ್ ನ ಫೋಲ್ಡ್ ಮಾಡಕ್ಕೆ ಯಾವಾಗ್ಲೂ ಎರಡು ರೂಲ್ಸ್ ಫಾಲೋ ಮಾಡ್ಬೇಕು. ಫಸ್ಟ್ ರೂಲ್ ಏನಂತಂದ್ರೆ 1 2, ಯಾವಾಗ್ಲೂ ನಿಮ್ ಪ್ಯಾಂಟ್ ಕಫ್ ಎರಡು ಸತಿಗಿಂತ ಜಾಸ್ತಿ ಫೋಲ್ಡ್ ಆಗ್ಬಾರ್ದು. ಸೆಕೆಂಡ್ ರೂಲ್ ಏನಂತಂದ್ರೆ ಈ ಫೋಲ್ಡ್ ಆಗಿರೋ ಕಫ್ ಲೆಂತ್ ಏನಿದೆ ಅದು 1 ಇಂಚ್ಗಿಂತ ಜಾಸ್ತಿ ಹೋಗ್ಬಾರ್ದು. Fourth simple and easiest style trick, always try to wear straight bar laces. Guys, ನೀವು ಒಂದು ಡ್ರೆಸ್ ಶೂಸ್ ಹಾಕ್ತೀರಾ ಅಂತ ಹೇಳಿದ್ರೆ, ನಿಮ್ನ ನೀವು ಕ್ರೌಡಿಂದ ಸಪರೇಟ್ ಆಗಿ ನೋಡಕ್ ಇಷ್ಟಪಡ್ತೀರಾ ಅಂತ ಹೇಳಿದ್ರೆ, ಯಾವಾಗ್ಲೂ ಈ ತರ ಸ್ಟ್ರೈಟ್ ಬಾರ್ ಲೇಸಸ್ ಹಾಕಕ್ ಟ್ರೈ ಮಾಡಿ. ಏನಕ್ಕೆ ಅಂತಂದ್ರೆ ಸ್ಟ್ರೈಟ್ ಬಾರ್ ಲೇಸಸ್ ಹಾಕೋದು ಸ್ವಲ್ಪ ಕಷ್ಟನೇ, ಆದ್ರೆ ಅದು ಆಟೋಮೆಟಿಕ್ ಆಗಿ ನಿಮ್ ಸ್ಟೈಲ್ ನ ಎಲಿವೇಟ್ ಮಾಡುತ್ತೆ. You can easily stand out of the crowd, you can look more sexy in that. So boys, that's it. ನಿಮ್ಮ ಸ್ಟೈಲ್ ಮತ್ತೆ ಸೆಕ್ಸಿನೆಸ್ ಗೇಮ್ ನ 6 to 10 ತಗೊಂಡೋಗಕ್ಕೆ ಈ 4 ಸಿಂಪಲ್ ಟ್ರಿಕ್ಸ್ ಯೂಸ್ ಮಾಡಿ. Thank you.